ಆಸ್ಕರ್ ಪ್ರಶಸ್ತಿ ವಿಜೇತ AR Rahman ಭಾರತ ಕಂಡ ಪ್ರತಿಭಾವಂತ ಸಂಗೀತ ನಿರ್ದೇಶಕ. ಈಗ ಇವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ. ಪತ್ನಿ ಸಾಯಿರಾ ಬಾನು ತಮ್ಮ ವಕೀಲರ ಮುಖಾಂತರ ವಿಚ್ಛೇದನವನ್ನು ಘೋಷಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಷಯವನ್ನು ದೃಢೀಕರಿಸಿದ್ದಾರೆ. AR Rahman ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಾವು ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನವರಾಗಿದ್ದಾಗ ತಮ್ಮ ತಾಯಿ ನೋಡಿರುವಂತಹ ಹುಡುಗಿ ಸಾಯಿರಾ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇಪ್ಪತ್ತೊಂಬತ್ತು ವರ್ಷಗಳ ಸುದೀರ್ಘ ದಾಂಪತ್ಯ ಜೀವನಕ್ಕೆ ಈಗ ಒಂದು ಫುಲ್ ಸ್ಟಾಪನ್ನು ಇಟ್ಟಿದ್ದಾರೆ ಸಾಯಿರಾ. ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ರೆಹಮಾನ್ ತಮ್ಮ ತಾಯಿ ನೋಡಿದ ಹುಡುಗಿ ಸಾಯಿರಾ ಜೊತೆ ಸಾವಿರದ ಒಂಬೈನೂರ ತೊಂಬತ್ತೈದು ಮಾರ್ಚ್ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅಕ್ಷರಶಃ ಆ ಟೈಮಲ್ಲಿ ಅವರು ಪೀಕಲ್ಲಿದ್ದರು. ಎಷ್ಟು ಪೀಕಲ್ಲಿದ್ದರು ಅಂದರೆ ಹುಡುಗಿ ನೋಡೋದಕ್ಕಾಗಲಿ ಮದುವೆ ಮಾಡ್ಕೊಳ್ಳೋದಕ್ಕಾಗಲಿ ಅವ್ರ ಹತ್ರ ಸಮಯನೇ ಇರಲಿಲ್ಲ. ಆ ಕಾರಣಕ್ಕೆ ತಮಗೆ ಎಂಥ ಹುಡುಗಿ ಬೇಕು ಅನ್ನೋದನ್ನು ತಮ್ಮ ತಾಯಿ ಹತ್ರ ಹೇಳಿದ್ರು. ತಾಯಿ ನೋಡಿದ ಸಾಯಿರಾ ಜೊತೆ ಮದುವೆ ಮಾಡಿಕೊಂಡ್ರು. ಈ ಮದುವೆಗೆ ಸಾಕ್ಷಿಯಾಗಿ ಮೂರು ಜನ ಮಕ್ಕಳಿದ್ದಾರೆ. ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗಳಿಗೆ ಮದುವೆ ಕೂಡ ಮಾಡಿದ್ದಾರೆ. ಮೂರು ದಶಕಗಳ ಸುದೀರ್ಘ ದಾಂಪತ್ಯ ಜೀವನಕ್ಕೆ ಸಾಯಿರಾ ಇವತ್ತು ಫುಲ್ ಸ್ಟಾಪನ್ನು ಇಟ್ಟಿದ್ದಾರೆ. ಕಾರಣ ಏನು ಅನ್ನೋದನ್ನು ಅವರೆಲ್ಲೂ ಬಹಿರಂಗ ಪಡಿಸಿಲ್ಲ. ಆದರೆ ಭಾವನಾತ್ಮಕವಾಗಿ ನಮ್ಮಿಬ್ಬರ ನಡುವಿನ ಅಂತರ ದೊಡ್ಡದಾಗಿದೆ. ಆ ಕಾರಣಕ್ಕಾಗಿ ನಾವು ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನವನ್ನು ಪಡೀತಾ ಇದ್ದೀವಿ ಅನ್ನೋದನ್ನು ಮಾತ್ರ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಸಾಯಿರಾ. ಆಸ್ಕರ್ ಪ್ರಶಸ್ತಿ ವಿಜೇತ ಸೋಲಿಲ್ಲದ ಸರದಾರ AR Rahman ಇವತ್ತು ದಾಂಪತ್ಯ ಜೀವನದಲ್ಲಿ ಸೋಲನ್ನು ಕಂಡಿದ್ದಾರೆ. ಇದು ಪರಸ್ಪರ ಒಪ್ಪಿಗೆಯ ಮೇರೆಗೆ ಪಡೆದಿರೋ ವಿಚ್ಛೇದನ ಆಗಿರೋದ್ರಿಂದ ಕಾರಣಗಳನ್ನ ಹುಡುಕೋದು ಕಷ್ಟ. ಇನ್ನಷ್ಟೇ ಅದು ಬಹಿರಂಗ ಆಗಬೇಕಾಗಿದೆ. ರೋಜಾ ಸಿನಿಮಾದ ಮೂಲಕ ಉದಯೋನ್ಮುಖ ಸಂಗೀತ ನಿರ್ದೇಶಕರಾಗಿ ಹೊರಹೊಮ್ಮಿದ AR Rahman ಸಾವಿರದ ಒಂಬೈನೂರ ತೊಂಬತ್ತೈದು ಅನ್ನೋಷ್ಟರೊಳಗೆ ಭಾರತದ ಬಹುಬೇಡಿಕೆಯ ಸಂಗೀತ ನಿರ್ದೇಶಕರಾಗಿ ಹೊರಹೊಮ್ಮಿದ್ರು. ಆದರೆ ಅವರ ದಾಂಪತ್ಯ ಜೀವನ ಈ ರೀತಿಯಾಗಿ ಬಿರುಕು ಮೂಡುತ್ತೆ, ಇದು ಡೈವೋರ್ಸಲ್ಲಿ ಎಂಡಾಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನೈನ್ಟೀನ್ ನೈಂಟಿ ಫೈಯಲ್ಲಿ ಮದುವೆ ಆಗುವಂತಹ ಸಂದರ್ಭದಲ್ಲಿ ಅವರು ಮುಂಬೈಯಲ್ಲಿ ರಂಗೀಲಾ ಸಿನಿಮಾದ ಮ್ಯೂಸಿಕ್ ಕಂಪೋಸಿಂಗಲ್ಲಿ ಬ್ಯುಸಿಯಾಗಿರ್ತಾರೆ. ಆ ಟೈಮಲ್ಲೇ ಅವ್ರ ತಾಯಿಗೆ ಹೇಳ್ತಾರೆ, ನನಗೆ ಹುಡುಗಿ ನೋಡೋದಕ್ಕೆ ಖಂಡಿತ ಸಮಯ ಇಲ್ಲ, ನೀನು ನೋಡಿದ ಹುಡುಗಿನ ಮದುವೆ ಆಗ್ತೀನಿ, ಆದರೆ ಹುಡುಗಿ ಮಾತ್ರ ನಾನು ಈ ಥರ ಇಷ್ಟಪಡುವಂಥ ಹುಡುಗಿ ಆಗಿರಬೇಕು, ನನ್ನ ಮ್ಯೂಸಿಕ್ ಕಂಪೋಸಿಂಗಿಗೆ ಯಾವುದೇ ರೀತಿ ಅಡ್ಡಿ ಬರದೇ ಇರುವಂತಹ ಹುಡುಗಿ ಆಗಿರಬೇಕು, ನನ್ನ ಅರ್ಥ ಮಾಡ್ಕೊಳ್ಳುವಂಥ ಹುಡುಗಿ ಆಗಿರಬೇಕು ಅಂತ ಹೇಳ್ತಾರೆ. ಅದೇ ರೀತಿ ತಾಯಿ ಸಾಯಿರಾ ಅವ್ರನ್ನ ಹುಡುಕಿ ಮದುವೆ ಮಾಡ್ತಾರೆ. ಇಪ್ಪತ್ತೊಂಬತ್ತು ವರ್ಷಗಳ ಒಂದು ಆದರ್ಶ ದಾಂಪತ್ಯಕ್ಕೆ ಇವತ್ತು ತೆರೆ ಬಿದ್ದಿರೋದಾದರೂ ಯಾಕೆ, ಇವರಿಬ್ಬರ ನಡುವೆ ಅಂಥದ್ದೇನು ನಡೀತು ಅನ್ನೋದು ಇಲ್ಲಿವರೆಗೂ ಗೊತ್ತಾಗಿಲ್ಲ, ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಇದು ಒಂದು ರೀತಿ ಬೇಜಾರಿನ ವಿಷಯನೇ. ಯಾಕಂದರೆ ಇವರನ್ನ ಎಷ್ಟೊಂದು ಜನ ಸ್ಟೈಲ್ ಐಕಾನ್ ಅಥವಾ ಆದರ್ಶ ದಾಂಪತ್ಯಕ್ಕೆ ಸಾಕ್ಷಿ, ಈ ಥರ ಇರಬೇಕಪ್ಪ ಅಂತ ಅಂದ್ಕೊಂಡಿದ್ರು. ಆದರೆ ಇವತ್ತು ಈ ರೀತಿಯ ಒಂದು ಆಶ್ಚರ್ಯಕರ ಘಟನೆಗೆ ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೀವಿ. ಅಭಿಮಾನಿಯಾಗಿ ನನಗೂ ನೋವಾಗ್ತಾ ಇದೆ, ನಿಮಗೂ ನೋವಾಗಿದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಇವರಿಬ್ಬರ ದಾಂಪತ್ಯದ ಬಿರುಕಿನ ಬಗ್ಗೆ ನಿಮಗೇನು ಅನ್ನಿಸ್ತಾ ಇದೆ ಅದನ್ನು ಕೂಡ ಕಮೆಂಟ್ ಮಾಡಿ. ಇನ್ನು ತಮ್ಮ ಡಿವೋರ್ಸ್ ವಿಷಯವಾಗಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ AR Rahman ಅವರು. ಅದರಲ್ಲಿ ಅವರು ತುಂಬ ಭಾರವಾದ ಮನಸ್ಸಿನಿಂದ ಹೇಳ್ಕೊಂಡಿದ್ದಾರೆ, ನನ್ನ ಛಿದ್ರವಾದ ಹೃದಯನ ನೋಡಿ ದೇವರು ಕೂಡ ನಡುಗ್ತಾ ಇದ್ದಾನೇನೋ ಅಂತ. ಮೂವತ್ತನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೋತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ತುಂಬ ನೊಂದುಕೊಂಡು ಒಂದು ಪೋಸ್ಟನ್ನು ಮಾಡಿದ್ದಾರೆ. ರೆಹಮಾನ್ ಅಭಿಮಾನಿಯಾಗಿ ನನಗೂ ಕೂಡ ಇದು ನೋವಿನ ಸಂಗತಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.